ಇನ್ನೊಂದು ಸತ್ಯ ಹೇಳ್ಬೋದು ಸರ್, ನನ್ನ ಕ್ವಾರಂಟೈನ್ ಸೆನ್ನಲ್ಲಿ Darshan ಸರ್ ಒನ್ನಲ್ಲಿದ್ದರು, ನಾನು ತ್ರೀಯಲ್ಲಿದ್ದೆ. ಅವ್ರಿಗೂ ಪಾಪ ಏನು ಎಷ್ಟು ನರಕ ಇದೆ ಸರ್, ತುಂಬ ಸೊಳ್ಳೆ. ಆಮೇಲೆ ಬ್ಯಾಟ್ ಸರ್, ಅದು ಬೆಡ್ಶೀಟ್ ಒಂಥರ ಹೆಂಗಿದೆ ಅಂದರೆ ಊಟ ಪಾಪ ಏಳುವರೆ ಜೈಲು ಊಟ, ಪಾಪ ಅವ್ರು ಎಷ್ಟು ನರಕ ಅನ್ಭವಿಸಿದ್ರು. ಜೈಲು ಅಂದರೆ ಸುಮ್ಮನೆ ಅಲ್ಲ ಸರ್, ತುಂಬ ನರಕ ಇದೆ ಅಲ್ಲಿ, ಹೇಳೋಷ್ಟು ಈಸಿ ಅಲ್ಲ ಸರ್. ಸುಮ್ಮ ಸುಮ್ಮನೆ ಅಲ್ಲಿ ಎಷ್ಟು ಕಷ್ಟ ಇದೆ ಸರ್. ನಾನು ನೋಡಿ ಸರ್, Darshan ಸ್ವಲ್ಪ ಬೆನ್ನು ನೋವು ಅಂತ ಓಡಾಡ್ತಿರ್ತಾರೆ ಸರ್, ತುಂಬ ನೋವಿದೆ ಅವ್ರಿಗೂ. ನನಗೆ ಪಾಪ ಅಲ್ಲಿ ಫೋನ್ ಮಾಡೋಕೆ ಹೋದ್ರು ಕೂಡ ಪೊಲೀಸರು ವೀಡಿಯೋ ಮಾಡ್ಕೊಂಡು ಬರ್ತಾರೆ. ಬೆಳಿಗ್ಗೆ ಟಿಫನ್ ಮಾಡೋರು ಕೂಡ ವೀಡಿಯೋ ಇರುತ್ತೆ ಅವ್ರದ್ದು, ರೆಕಾರ್ಡ್ ಮಾಡ್ತಿರ್ತಾರೆ. ಬೆಳಿಗ್ಗೆ ಏಳುವರೆ ಟಿಫನ್ ಬಂದರೂ ಕೂಡ ಪೊಲೀಸರು ರೆಕಾರ್ಡ್ ಮಾಡ್ತಿರ್ತಾರೆ. ಅವ್ರು ಯಾರು ಲಾಯರ ವೈಫ್ ಬಂದರೂ ಕೂಡ ವೀಡಿಯೋ ಮಾಡ್ಕೊಂಡೇ ಕರ್ಕೊಂಡು ಹೋಗ್ತಾರೆ. ಆದರೂ ವೀಡಿಯೋ ಅಲ್ಲಿ ಫೋನ್ ಮಾಡೋಕೆ ಬಂದಾಗ ರೈಟ್ ಸೈಡಲ್ಲಿ ಚಾಮುಂಡೇಶ್ವರಿ ತಾಯಿ ಇದೆ, Darshan ಸರ್ ಅದನ್ನ ಚಾಮುಂಡೇಶ್ವರಿ ತಾಯಿ ಯಾವಾಗಲೂ ಕೈ ಮುಗಿದು ಬೇಡ್ಕೊಂತಾರೆ. ನಾನು ಇವತ್ತು ನೋಡಿದಾಗ ತುಂಬ ಅಯ್ಯೋ ಅನಿಸ್ತು, ಅಂತ ದೊಡ್ಡ ನಟಂಗೆ ಆಗಬಾರ್ದಿತ್ತು. ದೇವರು ಚಾಮುಂಡೇಶ್ವರಿ ತಾಯಿ ನಿಜವಾಗ್ಲೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಸರ್.
ಸಿನಿಮಾ ಯಾವ ಹಂತದಲ್ಲಿದೆ?
ಸರ್ ಸಿನಿಮಾ ರೆಡಿ ಇದೆ ಸರ್, ಸಿನಿಮಾ ರಿಲೀಸ್ ಮಾಡ್ಬೇಕು ಸರ್. ಅದಕ್ಕೆ ರೆಡಿ ರೆಡಿ ಇತ್ತು ಬನ್ನಿ ಅಂತ ಹೇಳಿದ್ರೆ ಹಿಂಗೆಲ್ಲ ಆಗೋಯ್ತು. ಇವಾಗ ನಾವು ಎಲ್ಲರ ಹತ್ರ ಡಿಸ್ಕಸ್ ಮಾಡಿ ಯಾವ ಡೇಟ್ ನೋಡ್ಕೊಂಡು ಮಾಡಬೇಕು. ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸರ್. ನಿಜವಾಗ್ಲೂ ನೋಡಿ ಸಿನಿಮಾ ನೋಡಿದ್ರೆ ನೀವು ಹೇಳ್ತೀರಿ ತುಂಬ ಚೆನ್ನಾಗಿ ಬಂದಿದೆ ಅಂತ.
ಈವನ್ ಇದೆಲ್ಲ ಈ ಪ್ರೊಸೆಸಿಂಗ್ ಎಲ್ಲ ನೋಡಿದ್ರೆ ಎಲ್ಲೋ ಪ್ರಚಾರಕ್ಕೆ ಹೀರೋಯಿನ್ ಬರ್ತಾ ಇಲ್ಲ ಅಂತ ಈ ತರ ಗಿಮಿಕ್ ಮಾಡ್ತಿದಾರ ಅನ್ನುವಂಥದ್ದು ಬರುತ್ತೆ.
ಇಲ್ಲ ಮೇಡಮ್, ನಾನು ಯಾವ ಅದ್ರ ಮೇಲೆ ನಡೆ ಸುಮ್ಮ ಸುಮ್ಮನೆ ಯಾರು ಮೇಡಮ್ ಪೊಲೀಸ್ ಸ್ಟೇಷನ್ ಜೈಲಿಗೆ ಹೋಗ್ತಾರೆ ಮೇಡಮ್, ಹುಚ್ಚಿಗೆ ಚಿಡೋರು ಮೇಡಮ್. ಅದೇನು ಒಳ್ಳೆ ರೆಸಾರ್ಟ ಮೇಡಮ್ ಹೋಗೋಕ್ಕೆ. ಅಲ್ಲಿ ಹೋದರೆ ಮೇಡಮ್ ನರಕ ಅಂದರೆ ನರಕ ಮೇಡಮ್, ಸೊಳ್ಳೆ ಫುಲ್ಲು, ನಿದ್ದೆ ಬರಲ್ಲ ಮೇಡಮ್, ಮೆಂಟಲಿ ಡಿಪ್ರೆಸ್ ಆಗಿಬಿಡ್ತಾರೆ ಮೇಡಮ್. ಅಲ್ಲಿ ನೋಡಿದೀವಲ್ಲ ಮೇಡಮ್, ಅಲ್ಲಿ ಒಬ್ಬರಲ್ಲ ಹಲವಾರು ಕೈದಿಗಳು ಇರ್ತಾರೆ, ನಮ್ಗೆ ಏನೂ ಗೊತ್ತಿರಲ್ಲ, ಇಮ್ಮಿಡಿಯೇಟಾಗಿ ಟೆನ್ಷನ್ ಆಗ್ಬಿಡುತ್ತೆ ನಮಗೆ. ಏನೂ ಮಾಡಿದಾಗ ಕುತ್ಕೊಬೇಕಂದ್ರೆ, ಮಾಡಿದರೆ ಪರವಾಗಿಲ್ಲ ಮೇಡಮ್, ಏನೂ ಮಾಡಿದಾಗ ಸುಮ್ಮನೆ ಕುತ್ಕೋಬೇಕಂದ್ರೆ ಏನು ಹೇಳೋದು ಹೇಳಿ ಮೇಡಮ್.
Okay sir.